ಆಗಸ್ಟ್ ಇಪ್ಪತ್ನಾಲ್ಕು ಶನಿವಾರದ ಸಂಚಿಕೆಯಲ್ಲಿ ವಿಕ್ರಮ್ ಅವರು ವೇದ ಇರೋ ರೂಮಿಗೆ ಬರ್ತಾರೆ. ನಿಧಾನವಾಗಿ ಬಂದು ಮಂಚಿನ ಮೇಲೆ ಕುತ್ಕೊಂಡಿರ್ತಾರೆ. ಕುತ್ಕೊಂಡು ಹೇಳ್ತಾರೆ, ಬೇತಾಳ, ಯಾವುದೇ ಕಾರಣಕ್ಕೂ ನಿನ್ನ ಮಾತ್ರ ಆ ಹುಚ್ಚಿನ ಜೊತೆ ಹೋಗಕ್ಕೆ ಬಿಡಲ್ಲ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಒಂದು, ಅವನನ್ನು ಮುಗಿಸಿ ನಾನು ನಿನ್ನನ್ನು ಉಳಿಸ್ಕೊಳ್ತೀನಿ, ಇಲ್ಲ ನಿನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅನ್ನೋ ಕೊರಗಲ್ಲಿ ನಾನೇ ಹೋಗ್ಬಿಡ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಜೋಗ್ತಿ ಅಮ್ಮ ಹೇಳ್ತಾರೆ, ಪುಣ್ಯ ಅನ್ನೋದು ಖಾಲಿ ಜಾಗ, ಆದರೆ ಪಾಪ ಅನ್ನೋದು ಅಲ್ಲಿ ಬೆಳೆಯೋ ಬೆಳೆ. ನೊಂದವರ ಕಣ್ಣೀರ ಶಾಪ ನಿನ್ನ ಮಗನಿಗೆ ಶಿಕ್ಷೆ ಕೊಟ್ಟಿತು, ಆದರೆ ಈಗ ಪಾಪದ ರಾಶಿ ಖಾಲಿಯಾಗಿದೆ ಅಂತ ಜೋಗ್ತಿ ಅಮ್ಮ ಅವರು ಹೇಳ್ತಾರೆ. ಇನ್ನು ಮುಂದೆ ಏನು ಆಗಬೇಕು ಅಂತ ಆ ಭಗವಂತ ದೇವರು ನಿರ್ಧಾರ ಮಾಡಿ ಆಗಿದೆ ಅಂತ ಹೇಳ್ತಾರೆ ಜೋಗ್ತಿ ಅಮ್ಮ. ವಿಕ್ರಮ್ ಅವರು ವೇದ ಅವರಿಗೆ ಹೇಳ್ತಾರೆ, ಇನ್ನು ಉಳಿದಿರೋದು ಕೆಲವು ಗಂಟೆಗಳ ಕಾಲ, ಈ ಕಥೆಗೊಂದು ಮುಕ್ತಾಯ ಸಿಕ್ಕೇ ಸಿಗುತ್ತೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಆದರೆ ಪ್ರೀತಮ್ ಅವರ ಪ್ಲ್ಯಾನು ಯಾರಿಗೂ ಗೊತ್ತಿಲ್ಲದ ಹಾಗೆ ಫಾರಿನಿಗೆ ಹೋಗೋ ಪ್ಲ್ಯಾನ್ ಇತ್ತು. ಕೊನೆಗೂ ವೇದ ಹೇಳಿದ್ರು.